ಇರ್ಬೋದು ನೋಡಿ. ಮೂರು ದಿನಕ್ಕೆ ಒಂದು ಅರ್ಧ ಒಪ್ಪತ್ತು ಊಟ ಮಾಡ್ತಿದ್ದಾನಂತೆ ನಮ್ಮ ರಾಯರು, ತಿಳ್ಕೊಂಬಿಡಿ. ನಮ್ಮ ಮತ್ತೆ ನಾವು ತಾವು ಲೋಟವನ್ನು ಕುಡಿತಿದ್ರಲ್ಲ ಸಹ ಹೇಳ್ಬೇಕಂದ್ರೆ ಗ್ಲಾಸಿಗೆ ತಳ ಇಲ್ಲಂತೆ, ಗ್ಲಾಸಿಗೆ ಗ್ಲಾಸ್ ತಳ ಇಲ್ಲಂತೆ, ಒಂದು ಕೈ ಇಟ್ಟುಕೊಂಡು ಗ್ಲಾಸ್ನ ನೀರು ಕುಡಿಬೇಕಂತೆ ನಮ್ಮ ರಾಯರು. ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳನ್ನು
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರ ಅನುಗ್ರಹ ಮಾಡಿದಂತ ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೋಡುತ್ತಿರುವ ಎಲ್ಲ ನಮ್ಮ ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಕಮೆಂಟ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ರಾಯರು ಭಾಳ ಕಿತ್ತು ತಿನ್ನುವ ಬಡತನದಲ್ಲಿ ಬೆಳೆದಿದ್ದು ನಮ್ಮ ರಾಯರು. ಅವರು ಹುಟ್ಟಿರ್ತಕ್ಕಂಥ ಮನೆ ಆಗಲಿ, ಅವರು ಹುಟ್ಟಿ ಬೆಳೆದಿರ್ತಕ್ಕಂಥ ಮನೆ ಆಗಲಿ, ಅವರು ವಾಸಿಸಕ ವಾಸಿಸಿರ್ತಕ್ಕಂಥ ಮನೆ ಆಗಲಿ, ಅವರು ಪಾಠ ಮಾಡಿರ್ತಕ್ಕಂಥ ವಿದ್ಯೆ ಶಾಲೆ ಆಗಿರಲಿ, ಭಾಳ ಕಿತ್ತು ತಿನ್ನುವ ಬಡತನದಲ್ಲಿ ಇದ್ದರೂ ಕೂಡ ನಮ್ಮ ರಾಯರು ಒಂದೇ ಒಂದು ದಿವಸ ಕೂಡ ನಮ್ಮ ರಾಯರು ದೇವರನ್ನು ಒಂದೇ ಒಂದು ದಿನ ಕೂಡ ಬೈದಿಲ್ಲಂತೆ ನಮ್ಮ ರಾಯರು. ಯಾವುದೇ ಕಾರಣಕ್ಕೂ ದ್ವೇಷ ಮಾಡಿಲ್ಲ ನಮ್ಮ ರಾಯರು. ಕಷ್ಟ ಕೊಟ್ಟಿದ್ದಾನೆ ದೇವರು ಸುಖ ಕೊಟ್ಟೇ ಕೊಡ್ತಾನಂತ ಹೇಳ್ತಾ ನಮ್ಮ ರಾಯರು ಬದುಕಿದ್ದಾರೆ. ಯಾವುದೇ ಕಾರಣಕ್ಕೂ ಒಂದೇ ಒಂದು ದಿವಸ ಕೂಡ ದೇವರನ್ನು ಶಪಿಸಿಲ್ಲಂತೆ ರಾಯರು. ಯಾವ ರೀತಿ ಬದುಕಿರಬಹುದು ನೋಡಿ. ಮೂರು ದಿನಕ್ಕೆ ಒಂದು ಅರ್ಧ ಒಪ್ಪತ್ತು ಊಟ ಮಾಡ್ತಿದ್ದಾನಂತೆ ನಮ್ಮ ರಾಯರು, ತಿಳ್ಕೊಂಬಿಡಿ. ನಮ್ಮ ರಾಯರು ಪಟ್ಟಷ್ಟು ಕಟ್ಟನ ಕಷ್ಟ ನಾವು ಏನು ಪಟ್ಟಿದ್ದೀವ, ಯಾವುದೇ ಕಾರಣಕ್ಕೆ ನಮಗೆ ಮೂವತ್ತು ಮೂರು ಒಪ್ಪತ್ತು ಊಟ ಮಾಡುವ ಶಕ್ತಿ ಕೊಟ್ಟಿದ್ದಾನೆ ದೇವರು ಇವತ್ತು ಅಂತ ಹೇಳ ಹೇಳಿದ್ರು ಕೂಡ ನಮಗೆ ತಪ್ಪಾಗುವುದಿಲ್ಲ. ಯಾಕಂದರೆ ರಾಯರು ಪಟ್ಟಿರ್ತಕ್ಕಂಥ ಕಷ್ಟದಲ್ಲಿ ನಮಗೆ ಒಂದು ಜೀರೋ ಪಾಯಿಂಟ್ ಜೀರೋ ಒನ್ ಕಷ್ಟಗಳು ನಮಗೆ ಇವತ್ತು ಬಂದಿಲ್ಲ. ಹೇಳ್ಬೇಕಂತಂತಂದರೆ ರಾಯರು ಬಹಳ ಕಷ್ಟಗಳನ್ನು ಬೆಂದು ಸುಂದು ಹೋಗಿರೋದೆ. ಒಂದು ಹೇಳ್ತೀನಿ ಕೇಳಿ, ಅವರು ವಿದ್ಯಾಭ್ಯಾಸ ಮಾಡ್ತಿದ್ದಾಗ ಕತ್ತ ರಾತ್ರಿ ಕತ್ತಲಲ್ಲಿ ಏನಾದರೂ ಕತ್ತಲ ಕತ್ತಲಾಗಿದ್ದಾಗ ಎಲೆಗಳನ್ನು, ಒಣದ ಎಲೆಗಳನ್ನು ತೆಗೆದುಕೊಂಡು ಬಂದು ದೀಪಕ್ಕೆ ಹಚ್ಚಿ ಅದರಿಂದ ಬೆಳಕಿನಿಂದ ಓದ್ತಿದ್ರಂತೆ ನಮ್ಮ ರಾಯರು. ಹಾಂ ಮತ್ತು ನಾವು ತಾವು ಲೋಟವನ್ನು ಕುಡಿತಿದ್ರಲ್ಲ ಸಹ ಹೇಳ್ಬೇಕಂದ್ರೆ ಗ್ಲಾಸಿಗೆ ತಳ ಇಲ್ಲಂತೆ, ಗ್ಲಾಸಿಗೆ ಗ್ಲಾಸ್ ತಳ ಇಲ್ಲಂತೆ, ಒಂದು ಕೈ ಇಟ್ಟುಕೊಂಡು ಗ್ಲಾಸ್ನ ನೀರು ಕುಡಿಬೇಕಂತೆ ನಮ್ಮ ರಾಯರು. ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳನ್ನ ನೋಡಿಬಿಟ್ರೆ ಸಾಕು, ಅವರ ಕತೆಗಳನ್ನು ಕೇಳಿ ನಿಮಗೆ ಗೊತ್ತಾಗುತ್ತೆ, ಭಾಳ ಭಾಳ ಬೆಂದೋಗಿಬಿಡ್ತೀರ ನೀವು. ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳಲ್ಲಿ ನಾವು ಒಂದು ಒಂದು ಪರ್ಸೆಂಟ್ ಕಷ್ಟಗಳು ನಾವು ಪಟ್ಟಿಲ್ಲ ಹೇಳ್ಬೇಕಪ್ಪ ಅಂತಂದರೆ. ಆದ್ದರಿಂದ ನಾವು ಕಷ್ಟಗಳು ಬಂದಿದೆ ಅಂತ ಕುಗ್ಗಬಾರದು, ಯಾವುದೇ ಕಾರಣಕ್ಕೂ ಈ ಕುಗ್ಗಲೇಬಾರದು. ಮನುಷ್ಯನಾದ ಮೇಲೆ ಇವತ್ತು ಕಳಕ್ಕೆ ಎಷ್ಟು ಕಳಕ್ಕೆ ಹೋಗಿದ್ದೀವಲ್ಲ, ದೇವರು ನಮ್ಮನ್ನು ಮ್ಯಾಕ್ ಕರ್ಕೊಂಡು ಬರ ಬಂದೇ ಬರ್ತಾನೆ ಎಂಬಕ್ಕಂತ ನೀವು ದೃಢವಾದ ನಂಬಿಕೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಬಿಡಬೇಕು. ನಾವು ಕೆಳಗಡೆ ಬಿದ್ದಿದ್ರೆ ಎಂಬ ಎಂಬ ಕಾರಣಕ್ಕೆ, ನೀವು ಕೆಳಗಡೆ ಹೋಗ್ತೀರಿ ಎಂಬ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ದೇವರು ಮೋಸ ಮಾಡುವುದಿಲ್ಲ. ನೀವು ಯಾವ ರೀತಿ ಕೆಳಗಡೆ ಹೋಗಿದ್ದೀರೋ ಅದೇ ರೀತಿ ನಿಮ್ಮನ್ನು ದೇವರು ಮ್ಯಾಗ ಕರ್ಕೊಂಡೇ ಬರ್ತಾನೆ. ನೀವು ನಿಮ್ಮ ಮನಸ್ಸಿನಲ್ಲಿ ಶುದ್ಧವಾದ ಭಕ್ತಿ, ದೈವದ ಭಕ್ತಿ ಇದ್ದರೆ, ರಾಯರ ಭಕ್ತಿ ಇದ್ದರೆ ನೀವು ಮೇಲೆ ಬ ಮೇಲುಗಡೆ ಬಂದೇ ಬರ್ತೀರಿ. ನೀವು ಎಷ್ಟೇ ಲಾಸಸ್ ಆಗಿರಿ, ನೀವು ಎಷ್ಟೇ ಸಾಲಗಾರರಾಗಿರಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡುವುದಿಲ್ಲ ರಾಯರು ಮಾತ್ರ. ಇದನ್ನು ಬೇಸ್ ಅರ್ಥ ಮಾಡಿಕೊಳ್ಬಿಡಿ. ನೀವು ಎಷ್ಟೇ ಸಾಲ ಮಾಡಿದರೆ ಚಿಂತೆ ಮಾಡಬೇಡಿ, ಅಷ್ಟೇ ಚಿಂತೆ ಮಾಡಬೇಡಿ. ನಿಮ್ಮ ರಾಯರ ಭಕ್ತಿಯಿಂದ ಪೂಜೆಯನ್ನು ಮಾಡಿ, ರಾಯರಿಗೆ ಭಕ್ತಿಯಿಂದ ವ್ರತಗಳನ್ನು ಮಾಡಿ. ಯಾವುದೇ ಕಾರಣಕ್ಕೂ ನೀವು ಸಾಲದ ಬಗ್ಗೆ ಚಿಂತೆ ಮಾಡಬೇಡಿ. ಅದೇನು ದೊಡ್ಡ ಸಾಲನೇ ಅಲ್ಲ ನಿಮಗೆ. ನೀವು ಮಾಡಿರ್ತಕ್ಕಂಥ ಸಾಲಗಳೇನು ದೊಡ್ಡದೇನೂ ಅಲ್ಲ. ರಾಯರಿಗೆ ಬಹಳ ಭಕ್ತಿಯಿಂದ ಪೂಜೆಗಳನ್ನು ಮಾಡಿ. ನಾನು ಹೇಳಿರ್ತಕ್ಕಂಥ ಈ ಪೂಜೆಯನ್ನು ನೀವೇನು ಮಾಡಿದ್ದೇ ಆದಲ್ಲಿ ನಿಮ್ಮ ಸಾಲಗಳು ಭಾಳ ಸುಲಭವಾಗಿ ಹಗುರವಾಗಿ ಮುರಿದು ಹೋಗಿಬಿಡುತ್ತವೆ ಹೋಗಿಬಿಡ್ತವೆ. ನೀವು ನೀವು ನೋಡಿ, ಬೇಕಾದ್ರೆ ಮಾಡಿ ನೋಡಿ. ಏನಪ್ಪ ಅಂತಂದರೆ ನಿಮ್ಮ ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ. ಫೋಟೋ ಇದ್ದರೆ ಒಂದು ವಿಗ್ರಹ ತರಿಸ್ಕೊಳ್ಳಿ. ಅಂಗೈ ನಾನು ಹೇಳಿದ್ದೀನಿ, ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ರಾಯರ ವಿಗ್ರಹ ದೊಡ್ಡದಿರಬಾರದು, ಅಂಗೈಯ ಒಳಗಿರ್ತಕ್ಕಂಥ ಮೂರ್ತಿ ಇರಬೇಕು ರಾಯರ ವಿಗ್ರಹ. ಅಂತಹ ವಿಗ್ರಹಕ್ಕೆ ಮಾತ್ರ ನೀವು ಪೂಜೆಯನ್ನು ಮಾಡಬೇಕು, ಅಭಿಷೇಕವನ್ನು ಮಾಡಬೇಕು. ರಾಯರ ವಿಗ್ರಹ ಅಂಗೈಕ್ಕಿಂತ ದೊಡ್ಡದಿರಬಾರದು. ಆ ವಿಗ್ರಹವನ್ನು ತಂದು ತಂದಿಟ್ಟುಕೊಳ್ಳಿ. ಬೆಳಿಗ್ಗೆವಾದ ಶುಭ್ರವಾದ ಮೈ ಸ್ಥಾನವನ್ನು ಬಟ್ ಸ್ಥಾನವನ್ನು ಮಾಡಿಕೊಂಡು ಶುಭ್ರವಾದ ಬಟ್ಟೆಯನ್ನು ತೊಟ್ಟಿ ರಾಯರಿಗೆ ಅಭಿಷೇಕ ಭಾಳ ರಾಯರ ವಿಗ್ರಹವನ್ನು ಇರ್ತದಲ್ಲ, ಆ ವಿಗ್ರಹವನ್ನು ಭಾಳ ಸ್ವಚ್ಛತೆಯಿಂದ ತೊಳೆದು ಆ ರಾಯರಿಗೆ ಹಾಲಿನ ಅಭಿಷೇಕವನ್ನು ಮಾಡಿ. ಇದೇ ರೀತಿ ನೀವು ಕನಿಷ್ಠ ಅಂದರೆ ಗಂಡು ಮಕ್ಕಳಾದರೆ ನಲವತ್ತೆಂಟು ದಿನಗಳ ಕಾಲ ಮಾಡಿ, ಹೆಣ್ಣು ಮಕ್ಕಳಾದರೆ ನಲ ಹನ್ನೊಂದು ದಿನಗಳ ಕಾಲ ಮಾಡಿ ಮಾಡಿ ನೋಡಿ. ನಿಮಗೆ ಯಾವುದೇ ಅದರ ಕಷ್ಟಗಳು, ನಷ್ಟಗಳು, ಸಾಲದ ಬಾಧೆಗಳು, ಯಾವುದೇ ರೀತಿ ತೊಂದರೆ ತಾಪತ್ರಗಳು ಯಾವುದೇ ಬರುವ ಹಾಗೆ ನಮ್ಮ ರಾಯರು ನೋಡಿಕೊಂಡು ಹೋಗ್ತಾರೆ. ನೀವು ನೀವು ಬಹಳ ಪ್ರೀತಿಯಿಂದ ರಾಯರಿಗೆ ನಿಮ್ಮ ಸೇವೆಯನ್ನು, ವ್ರತವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟಗಳು ಎಲ್ಲವೂ ನಾಶವಾಗುತ್ತವೆ. ಕನಿಷ್ಠ ಅಂದರೆ ಹನ್ನೊಂದು ದಿನಗಳಾದರೂ ಮಾಡಿ ನೀವು. ಅದೇ ರೀತಿ ನೀವು ಪೂಜೆ ಮಾಡಬೇಕಾದರೆ, ಅಭಿಷೇಕ ಮಾಡಬೇಕಾದರೆ ಆ ಅಭಿಷೇಕ ಮಾಡಿದ ಹಾಲನ್ನು ಸೇವಿಸ ಸೇವಿಸಬೇಕು. ಅದೇ ರೀತಿ ಅಭಿಷೇಕ ಮಾಡುವಾಗ ಈ ಮಂತ್ರವನ್ನು ಜಪನೆ ಮಾಡಬೇಕು. ನೀವು ಸಾಷ್ಟಾಂಗ ನಮಸ್ಕಾರ ಆಗ್ತಿರಲ್ಲ, ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಸಾಷ್ಟಾಂಗ ನಮಸ್ಕಾರ ಮಾಡುವುದು ಗಂಡು ಮಕ್ಕಳು ಮಾತ್ರ. ಹೆಣ್ಣು ಮಕ್ಕಳು ಮೊಣಕಾಲು ಊರಿ ನಮಸ್ಕಾರ ಮಾಡಬೇಕು. ಎದೆ ಭಾಗ, ಸೊಂಟದ ಭಾಗ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ನೆಲಕ್ಕೆ ತಾಗುವಂಗಿಲ್ಲ. ಗಂಡು ಮಕ್ಕಳು ಮಾತ್ರ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಸಾಷ್ಟಾಂಗ ನಮಸ್ಕಾರ ಮಾಡಿ ಅಥವಾ ಮೊಣಕಾಲು ಊರಿ ಮಾಡುವಾಗ ನಮ್ಮ ಈ ಮಂತ್ರವನ್ನು ನೀವು ಜಪನೆ ಮಾಡಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ದಯ ಜೈ ನೀವೇ ರಾಘವೇಂದ್ರ, ಭವಭೈ ನಾಶಕ ರಾಘವೇಂದ್ರ, ತುಂಗಾ ತೀರ ರಾಘವೇಂದ್ರ, ಮಂಗಳ ಮಹಿಮಾ ರಾಘವೇಂದ್ರ ಅಂತ ಹೇಳುತ್ತಾ ನೀವು ಪ್ರದಕ್ ಪ್ರದಕ್ಷಿಣೆ ಆಗಲ ಅಥವಾ ಸಾಷ್ಟಾಂಗ ನಮಸ್ಕಾರ, ಮಂಡಿ ಊರಿ ನಮಸ್ಕಾರ ಮಾಡುವಾಗ ಈ ಮಂತ್ರವನ್ನು ಭಾಳ ನೀಟಾಗಿ, ಭಾಳ ಪೂಜ್ಯವಾಗಿ ನೀವು ಹೇಳಿದ್ದೇ ಆದಲ್ಲಿ ನಿಮಗೆ ಕಷ್ಟಗಳು ಎಲ್ಲವೂ ಪೂರ್ಣವಾಗುತ್ತೆ. ಆ ತದನಂತರ ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ನೀವು ಈ ಮೂಲವಂತ ಈ ಮೂಲ ಮಂತ್ರವನ್ನು ಜಪನೆ ಮಾಡಬೇಕು. ಏನಪ್ಪ ಅಂತಂದರೆ ನಮ್ಮ ಅಪ್ಪಣ್ಣಾಚಾರ್ಯರು ಬರೆದಿರ್ತಕ್ಕಂಥ ಈ ಮೂಲವಂತ ಮಂತ್ರವನ್ನು ನೀವು ಜಪನೆ ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅನ್ನುವಂಥ ಈ ಮಂತ್ರವನ್ನು ನೀವು ಬಹಳ ಭಕ್ತಿಯಿಂದ ಜಪನೆ ಮಾಡಿ ರಾಯರಿಗೆ ನಿಮ್ಮ ನೋವನ್ನೆಲ್ಲ ರಾಘವೇಂದ್ರ ಸ್ವಾಮಿಗಳ ಮುಂದೆ ಹಂಚಿಕೊಳ್ಳಿ. ರಾಯರ ನಿಮ್ಮ ಮಗುವಿನಂತೆ ನಿಮ್ಮ ಎಲ್ಲ ಕಷ್ಟಗಳನ್ನು ರಾಯರ ಹತ್ರ ದುಃಖಿತನಿಂದ ಹೇಳಿಕೊಂಡಾಗ ನಿಮ್ಮ ಮನಸ್ಸು ಕೂಡ ಹಗುರವಾಗಿ ನಿಮಗೆ ಯಾವುದೇ ರೀತಿ ಚಿಂತನೆಗಳು ಬರೋದ ರೀತಿ ನಮ್ಮ ರಾಯರು ಮಾಡೇ ಮಾಡ್ತಾರೆ. ನೀವು ಖಂಡಿತವಾಗಿ ಹನ್ನೊಂದು ದಿನಗಳ ಅಥವಾ ನಲವತ್ತೆಂಟು ದಿನಗಳ ಕಾಲ ಮಾಡಿದ್ದೇ ಆದಲ್ಲಿ ನಿಮ್ಮ ಸಂಕ ಎಲ್ಲ ಸಂಕಟಗಳು, ನೋವುಗಳು, ದುಃಖಗಳು, ಸಾಲಗಳು, ನಷ್ಟಗಳು ಎಲ್ಲವೂ ಪರಿಹಾರವಾಗಿ ಹೋಗ್ತವೆ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡ್ತಾ ಈ ವಿಡಿಯೋವನ್ನು ಕೊನೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.